ಸರ್ ನಮಸ್ಕಾರ.
ಹೇಳಿ sir.
For a change sir, ವೀಕ್ಷಕರಿಗೂ ಕೂಡ ಇದೊಂದು ಚಿಕ್ಕ ಬದಲಾವಣೆ.
ಹಾಂ
ಯಾಕೆಂದರೆ ಸಾಮಾನ್ಯ ಟೋಟಲ್ ಕನ್ನಡ ವಾಹಿನಿನಲ್ಲಿ ಬರೋ ಎಲ್ಲ ಸಂದರ್ಶನಗಳು ಸಂವಾದಗಳೇ ಆದರೂ ನೀವು ಡ್ರೈವರ್ ಸೀಟಲ್ಲಿರ್ತೀರ, ನೀವು ಎದುರಿರೋರನ್ನ ಮಾತಾಡಿಸ್ತೀರ.
ಹಾಂ ಹ್ಞೂ ಹೌದು ಹೌದು
ನಾನು ನಿಮಗಿಂತ ವಯಸ್ಸಿನಲ್ಲಿ ತುಂಬ ಚಿಕ್ಕವನು, ಆ ಒಂದು ಕುತೂಹಲದಿಂದ ನಿಮ್ಮನ್ನು ಕೇಳಿದೆ, ಸರ್ ಮಂಜುನಾಥ್ ಸರ್, ಹೇಗೆ ಒಂದೇ ಒಂದು ಚಿಕ್ಕ ಟ್ವಿಸ್ಟ್ ತಂದರೆ ಹೇಗಿರುತ್ತೆ ತಿರುವನ್ನ, ನಾನೊಂದೆರಡು ಪ್ರಶ್ನೆ ಕೇಳ್ಬೋದಾ ತಮ್ಮನ್ನು ಅಂತ.
ಹ್ಞೂ ಹ್ಞೂ ಹ್ಞೂ
ನೀವು ತುಂಬ ದೊಡ್ಡ ಮನಸ್ಸಿನಿಂದ ಆ ಒಂದು ಆಲೋಚನೆಯನ್ನು ಮನ್ನಿಸಿದ್ರಿ, ಅದಕ್ಕೆ ಧನ್ಯವಾದಗಳು.
ಹ್ಞೂ ಹ್ಞೂ
ನಿಮ್ಮ ಜೊತೆ ಮಾತಾಡ್ತಾ ನನಗೆ ತುಂಬ ಸ್ಪಷ್ಟವಾಗಿ ಗೊತ್ತಾಗಿದ್ದು ಒಂದು ಸರ್, ನೀವು ಕೂಡ gandharvagaana ಪುಸ್ತಕನ ಕೇವಲ ಸುಮ್ಮನೆ ಒಂದು ಫೋಟೋಗಳಿಗಾಗಲಿ ಅಥವಾ ಈ ಗ್ರಂಥ ಎಷ್ಟು ದೊಡ್ಡದು ಅನ್ನೋ ಕಾರಣಕ್ಕೆ ನೀವು ಇಷ್ಟಪಟ್ಟವರಲ್ಲ, ನೀವು ಇದನ್ನು ಆಮೂಲಾಗ್ರವಾಗಿ ಓದ್ಕೊಂಡಿದ್ದೀರ.
ಹ್ಞೂ
ಹಾಗಾಗಿ ನನ್ನ ಪ್ರಶ್ನೆ, ನಿಮಗೆ ಈ ಪುಸ್ತಕದಲ್ಲಿ ಇಷ್ಟವಾದ ಅಂಶಗಳು ತುಂಬ ಇದೆ ಗೊತ್ತು, ಅದರಲ್ಲಿ ಯಾವುದಾದ್ರೂ ಒಂದೆರಡನ್ನು ಹೇಳ್ಬೋದಾ ಅಂತ.
ಈ ದಸರಾ ದೀಪಾವಳಿ ಅಂದಾಗ ಸಾಮಾನ್ಯವಾಗಿ ಯಾರಾದರೂ ಒಂದಿಷ್ಟು ಮನೆಗೆ ಸ್ವೀಟ್ ಬಾಕ್ಸ್ಗಳು, ಸ್ವೀಟ್ಗಳು ಕೊಡ್ತಾರೆ. ನಮಗೆಲ್ಲ ಸ್ವೀಟ್ ತಿನ್ನೋ ವಯಸ್ಸಲ್ಲ ಇವಾಗ, ಆದರೆ ಮಕ್ಕಳಿಗೆ ಆ ಬಾಕ್ಸ್ ನೋಡಿದ್ರೆ ಖುಷಿಯಾಗುತ್ತೆ, ಒಳಗಡೆ ಏನೇನಿರುತ್ತೆ ಅಂತ. ನನಗೆ ಈ ಪುಸ್ತಕ ಸಿಕ್ಕಿದಾಗ ಒಂದು ಪುಟ್ಟ ಮಗುವಿನ ಕೈಗೆ ಒಂದು ಸ್ವೀಟ್ ಬಾಕ್ಸ್ ಸಿಕ್ಕಿದಂಗೆ ಆಯಿತು. ಇನ್ನೊಂದು ಏನಂದರೆ, ಕೆಲವರು ಸ್ವೀಟ್ ಬಾಕ್ಸ್ ತಂದಿರ್ತಾರೆ, ಆದರೆ ಮುಂದೆ ಹಿಡಿದು ಒಂದು ಪೀಸೋ ಅರ್ಧ ಪೀಸೋ ತಗೊಳ್ಳಿ ಅನ್ನೋ ಥರದಲ್ಲಿ ಹಿಡಿತಾರೆ. ಆದರೆ ಜಗನ್ನಾಥ್ ಜೋಯಿಸರು ಆ ರೀತಿ ಅಲ್ಲ. ಅವರು ನನಗೆ ನೀವು ಇದರಲ್ಲಿರೋ ಯಾವ ಅಂಶವನ್ನು ಬೇಕಾದರೂ ಬಳಸ್ಕೋಬೋದು, ನನ್ನ ಅನುಮತಿ ಇದೆ ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ಕೂಡ ಈ ಪುಸ್ತಕ ಎಷ್ಟೋ ಬಾರಿ ಒಂದು ಆಕರ ಗ್ರಂಥ ಇದು, ಇನ್ನೆಲ್ಲೋ ಸಿಕ್ಕೋದಿಲ್ಲ ಅಂತಲ್ಲ. ಆದರೆ ಈಗ ಹಾಡುಗಳನ್ನು ಪೂರ್ತಿಯಾಗಿ ನಾವು ಜ್ಞಾಪಿಸ್ಕೋಬೇಕಾದ್ರೆ ಯಾವುದೋ ಒಂದು ಸಾಲಲ್ಲಿ ಏನೋ ಒಂದು ಕುತೂಹಲ ಇರುತ್ತೆ, ಏನೋ ಒಂದು ಅಚ್ಚರಿ ಇರುತ್ತೆ. ಆ ಸಾಲನ್ನು ಹುಡುಕ್ಬೇಕಾದ್ರೆ ನೀವು ಯೂಟ್ಯೂಬ್ನಲ್ಲಿ ಎಲ್ಲ ಹಾಡುಗಳು ಇಲ್ಲ, ಇವತ್ತು ಕನ್ನಡ ಸಿನಿಮಾಗಳೇ ಇಲ್ಲ, ಎಷ್ಟೋ ಸಿನಿಮಾಗಳು ಸಿಗ್ತಾ ಇಲ್ಲ ನಮಗೆ. ಅಂಥದ್ರಲ್ಲಿ ಆ ಹಾಡನ್ನು ನೀವು ಹುಡುಕೋಕ್ಕಾಗಲ್ಲ.
ಹೌದು.
ನಾವು ಇತ್ತೀಚೆಗೆ ಗಾಯಕಿಯರ ಬಗ್ಗೆ ಒಂದು ಸರಣಿ ಮಾಡ್ತಾಯಿದ್ದೀವಿ. ಬೆಂಗಳೂರು ಲತಾ ಅವ್ರ ಬಗ್ಗೆ ಮಾಡಿದೆ, ಆಮೇಲೆ ಎ ಪಿ ಕೋಮಲ ಅವ್ರ ಬಗ್ಗೆ ಮಾಡಿದೆ, ಜೊತೆಗೆ ಸುಲೋಚನಾ ವೆಂಕಟೇಶ್ ಅವ್ರ ಬಗ್ಗೆ. ಆ ಸಂಚಿಕೆಗಳನ್ನು ಮಾಡುವಾಗ ನನಗೆ ಈ ಗ್ರಂಥ ತುಂಬ ಸಹಕಾರವನ್ನು ನೀಡಿದೆ, ತುಂಬ ಸಹಾಯ ಆಗಿದೆ. ಇದರಿಂದಾಗಿ ನಾನು ಆವಾಗವಾಗ ಇದನ್ನ ರೆಫರ್ ಮಾಡ್ತಾನೇ ಇರ್ತೀನಿ.
ನನಗೆ ರಾಜ್ಕುಮಾರ್ ಅವರ ಚಿತ್ರ ಜೀವನದಲ್ಲಿ ಅನೇಕ ಅಚ್ಚರಿಗಳಿದೆ. ಅವರ ಮೊದಲನೇ ಚಿತ್ರದಲ್ಲೇ ಅವರು ಒಬ್ಬ ಅನುಭವಿಯ ರೀತಿಯಲ್ಲಿ ಅಭಿನಯ ಮಾಡಿದ್ದು, ಯಾವ ಒಂದು ಚಿತ್ರರಂಗದ ಹಿನ್ನೆಲೆ ಇಲ್ಲದೆ ಬಂದಿದ್ರೂ ಎಷ್ಟು ಸೊಗಸಾಗಿ ಆ ಪಾತ್ರವನ್ನು ನಿರ್ವಹಣೆ ಮಾಡಿದ್ರು. ತತ್ಕ್ಷಣ ಅದನ್ನು ತೆಲುಗಿಗೆ ರೀಮೇಕ್ ಮಾಡಬೇಕು ಅಂತ ನೀವೇ ಅದರಲ್ಲಿ ನಾಯಕರಾಗಬೇಕು ಅಂದಾಗ ಯಾರ ಹತ್ರನೋ ಮಾತಾಡಿಸ್ತೀವಿ ಅಂತ ಹೇಳಿದಾಗ ರಾಜ್ಕುಮಾರ್ ಅವರು ಒಪ್ಕೊಳ್ಳಿಲ್ಲ. ಅದು ನಾನು ಕಲೆಗೆ ಮಾಡುವ ಅವಮಾನ, ನಾನು ಪಾತ್ರ ಮಾಡಿದ ಮೇಲೆ ನಾನೇ ಮಾತಾಡಬೇಕು ಅಂತ ಹೇಳಿ ತೆಲುಗನ್ನು ಕಲಿತು ಮಾತಾಡೋದು. ಕೇವಲ ಅವರ ಎರಡನೇ ಚಿತ್ರ ಅದು. ಯಾವ ಅವರ ಕಾಳಹಸ್ತಿ ಮಹತ್ಯಂ.
ಯಾವುದು? ಓ, ಕಾಳಹಸ್ತಿ ಮಾತು.
ಅದಕ್ಕೆ ನಾಗೇಶ್ವರರಾವು, ಎನ್ ಟಿ ರಾಮರಾವು ಇವ್ರನ್ನೆಲ್ಲ ಸಂಪರ್ಕ ಮಾಡ್ತಾರೆ ನಿರ್ಮಾಪಕರು. ಅವರಾಗ ಅಲ್ಲಿ ಬ್ಯುಸಿ ಇದ್ದಿದ್ದರಿಂದಾಗಿ ಅವರಿಗೆ ಡೇಟ್ ಸಿಕ್ಕಲ್ಲ. ಆದರೆ ಇವರು ಬೇಗ ಬೇಗ ಅದನ್ನ ಮಾಡಬೇಕು ಅಂತ ಇದ್ದಿದ್ದರಿಂದ ಅವಾಗೆಲ್ಲ ಎರಡು ಮೂರು ಭಾಷೆನಲ್ಲಿ ಮಾಡ್ತಾಯಿದ್ರು. ಕನ್ನಡದಲ್ಲಿ ಇವರು ಮಾಡಿದಾರಲ್ಲ, ಇವ್ರನ್ನೇ ತೆಲುಗುಗೂ ಹಾಕ್ಕೊಳ್ಳೋಣ ಅಂತ ಹೇಳಿ ರಾಜ್ಕುಮಾರ್ ಅವ್ರನ್ನ ಒಪ್ಪಿಸ್ತಾರೆ. ರಾಜ್ಕುಮಾರ್ ಅವರು ಮಾಡ್ತಾರೆ, ಮಾಡಿ ತಾವೇ ಮಾತಾಡ್ತಾರೆ. ಒಬ್ಬ ನಾವು ಏನೋ ಅನಕ್ಷರಸ್ಥರು ಅಂದರೆ ಹೆಚ್ಚು ಓದ್ಕೊಂಡವ್ರಲ್ಲ ಅಂತೀವಿ, ಆದರೆ ಅವರಲ್ಲಿ ಓದಿಗಿಂತ ಹೆಚ್ಚು ಅರಿವು ಅಂದರೆ ಬುದ್ಧಿವಂತಿಕೆ ಏನಿತ್ತು ಅನ್ನೋದಕ್ಕೆ ಅಲ್ಲೇ ಸಾಕ್ಷಿ ಸಿಗುತ್ತೆ ನಿಮಗೆ. ನನಗೆ ತುಂಬ ಆಶ್ಚರ್ಯ ಆಗಿದ್ದು ಅಂದರೆ, ಯಾವತ್ತೂ ಅವರು ಒಂದು ಇಮೇಜಿಗೆ ಬಲಿ ಬೀಳಲಿಲ್ಲ. ಆದರೆ ಒಂದು ಹಂತ ಆದಮೇಲೆ ಅಭಿಮಾನಿಗಳು ಅದನ್ನ ಇಷ್ಟಪಡೋದಿಲ್ಲ, ನಾನು ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ಟಾಗುತ್ತೆ ಅಂತ ಹೇಳಿ ಕೆಲವು ಪಾತ್ರಗಳನ್ನು, ಕೆಲವು ಕಥೆಗಳನ್ನು ಅವರು ನಿರಾಕರಣೆ ಮಾಡಿರುವಂಥ ಉದಾಹರಣೆಗಳಿದೆ. ಇನ್ನು ಕೆಲವು ಅವರ ಚಿತ್ರ ಜೀವನದಲ್ಲಿ ನನಸಾಗದೇ ಇರುವಂಥ ಕನಸುಗಳಾಗಿ ಉಳಿದಿರುವಂಥ ಪಾತ್ರಗಳು ಇದೆ. ನೋಡಿ, ಇವತ್ತು ನಾವು ಕನ್ನಡ ಚಿತ್ರರಂಗದಲ್ಲಿ ಹೊಸ ಅಲೆಯ ಚಿತ್ರ ಅಂದಾಗ, ಪೂರ್ಣ ಪ್ರಮಾಣದಲ್ಲಿ ಒಂದು ಹೊಸ ಅಲೆಯ ಚಿತ್ರ ಅಂದಾಗ ನಾವು ಹೇಳೋದು ಸಂಸ್ಕಾರದ ಹೆಸರನ್ನು.
ಹೌದು.
ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅದು ಬಂದಿದ್ದು. ಅದಕ್ಕಿಂತ ಆರು ವರ್ಷ ಮೊದಲೇ ನಾಂದಿ ಚಿತ್ರ, ಎನ್ ಲಕ್ಷ್ಮೀನಾರಾಯಣವರು ಮೊದಲ ಬಾರಿ ನಿರ್ದೇಶಕರಾದ ಚಿತ್ರ ನಾಂದಿ ಚಿತ್ರದಲ್ಲಿ ಹಾಡುಗಳೇ ಬೇಡ ಅಂತ ಹೇಳಿದರು ಅವರು.
ಹಾಂ,
ಆದರೆ ವಾದಿರಾಜ್ ಅವರು ನಿರ್ಮಾಪಕರೆಲ್ಲ ಹೋಗಿ, ಇಲ್ಲ ಸರ್ ಆ ಥರ ಮಾಡೋಕ್ಕಾಗಲ್ಲ, ಈಗಿನ್ನೂ ಕನ್ನಡ ಚಿತ್ರರಂಗ ಆ ಒಂದು ಮಟ್ಟಕ್ಕೆ ಹೋಗಿಲ್ಲ, ನಾವು ಇವಾಗ ಹಾಡುಗಳನ್ನು ಹಾಕೋಣ, ಸಾಂದರ್ಭಿಕವಾಗಿ ಹಾಕೋಣ ಅಂತ ಹೇಳಿ ಅಲ್ಲಿ ತುಂಬ ಸೊಗಸಾದ ಹಾಡುಗಳನ್ನು ಹಾಕಿದ್ದಾರೆ. ಹಾಡೊಂದು ಹಾಡುವೆ ನಾ ನೀ ಕೇಳು ಮಗುವೆ, ಎಂತೆಂಥ ಹಾಡುಗಳಿದೆ.
ಹೌದು ಹೌದು.
ಒಂದು ಸೀಮಂತದ ಹಾಡು, ಇನ್ನೊಂದು ಮಕ್ಕಳನ್ನು ಎಸ್ಕರ್ಷನ್ಗೆ ಕರ್ಕೊಂಡು ಹೋದಾಗ ಉಪಾಧ್ಯಾಯ ಹೇಳುವಂಥ ಒಂದು ಕನ್ನಡ ಪ್ರೇಮದ ಹಾಡು, ಹೀಗೆ ಸಾಂದರ್ಭಿಕವಾಗಿ ಚೆನ್ನಾಗಿ ಬಳಸಿದ್ದಾರೆ. ಅಕಸ್ಮಾತ್ ಏನಾದರೂ ಅದರಲ್ಲಿ ಹಾಡುಗಳೇ ಇಲ್ಲದೇ ಇದ್ದಿದ್ದರೆ ಬಹುಶಃ ಅದೇ ಕನ್ನಡದ ಮೊದಲ ಹೊಸ ಅಲೆಯ ಪೂರ್ಣ ಪ್ರಮಾಣದ ಒಂದು ಚಿತ್ರ ಅಂತ ದಾಖಲೆಯಾಗಿ ಉಳಿತಾ ಇತ್ತೇನೋ.
ಓ,
ಇದು ರಾಜ್ಕುಮಾರ್ ಅವರ ಐವತ್ತೇಳನೇ ಚಿತ್ರ.
ಸರಿಯಾಗಿ ಅದರ ಎರಡರಷ್ಟು ಚಿತ್ರಗಳು, ಅಂದರೆ ನೂರ ಹದಿಮೂರನೇ ಚಿತ್ರ ಉಯ್ಯಾಲೆ.
ಹ್ಞೂ ಹ್ಞೂ
Rajkumar ಅವರ ಚಿತ್ರ ಜೀವನದಲ್ಲಿ ಎನ್ ಲಕ್ಷ್ಮೀನಾರಾಯಣವರು ನಿರ್ದೇಶನ ಮಾಡಿರೋದು ಎರಡೇ ಚಿತ್ರ, ಒಂದು ನಾಂದಿ, ಒಂದು ಉಯ್ಯಾಲೆ. ಎರಡೇ ಚಿತ್ರಗಳಲ್ಲಿ ಅವರಿಗೆ ಅವಕಾಶ ಸಿಕ್ಕಿದ್ದು. ಬೇರೆ ಚಿತ್ರಗಳನ್ನು ಮಾಡಿದ್ದಾರೆ, ಆದರೆ ಅವರದ್ದು ಎರಡೇ ಚಿತ್ರ. ಈ ಉಯ್ಯಾಲೆ ನಾಂದಿ ಸಿನಿಮಾ ಬಿಡಿ, ಅದು ಐವತ್ತೇಳನೇ ಸಿನಿಮಾ. ಆವಾಗ Rajkumar ಅವರು ಎಲ್ಲ ಪಾತ್ರಗಳನ್ನು ಒಪ್ಕೋತಾ ಇದ್ದರು. ಒಂದು ರೀತಿಯಲ್ಲಿ ಅದು ಅಂಡರ್ ಪ್ಲೇ ಮಾಡುವಂಥ ಒಂದು ಪಾತ್ರ, ಅದನ್ನು ಒಪ್ಕೊಂಡ್ರು.
ಅವಕಾಶ.
ಆದರೆ ಉಯ್ಯಾಲೆ ಸಿನಿಮಾಗೆ Rajkumar ಅವ್ರನ್ನ ಆರಿಸ್ಕೊಂಡಾಗ ಅವರು ಅದನ್ನು ಒಪ್ಕೊಂಡಿದ್ದು ನಿಜಕ್ಕೂ ಆಶ್ಚರ್ಯ.
ಹೌದು.
ಯಾಕೆಂದರೆ ಆ ಹೊತ್ತಿಗಾಗಲೇ ಅವರು ಶತಚಿತ್ರ ನಟರು, ಜೊತೆಗೆ ಅವ್ರಿಗೊಂದು ಇಮೇಜ್ ಬಂದ್ಬಿಟ್ಟಿತ್ತು. ಚೂರಿ ಚಿಕ್ಕಣ್ಣ, ರೌಡಿ ರಂಗಣ್ಣ, ಅಮ್ಮ, ಗಂಡೊಂದು ಹೆಣ್ಣಾರು, ಎಮ್ಮೆ ತಮ್ಮಣ್ಣ, ಜೊತೆಗೆ ಎರಡು ಬಾಂಡ್ ಸಿನಿಮಾಗಳು, ಗೋವಾದಲ್ಲಿ C I D nine nine nine, Jedara Bale, Dhoomakethu, ಇಂಥ ಸಿನಿಮಾಗಳೆಲ್ಲ ಬಂದು Rajkumar ಅವ್ರನ್ನ ಒಂದು ರೀತಿಯಲ್ಲಿ ವ್ಯಾಪಾರಿ ಹೀರೋ ಮಾಡಿಬಿಟ್ಟಿದ್ರು ಜನನೇ, ಅಭಿಮಾನಿಗಳೇ. ಅಂದರೆ ಅಂಥ ಸಿನಿಮಾಗಳೇ ಹೆಚ್ಚಾಗಿ ಬರ್ತಾಯಿತ್ತು. ಅಂಥದ್ದೊಂದು ಕಾಲಘಟ್ಟದಲ್ಲಿ ಅವರು ಉಯ್ಯಾಲೆ ಸಿನಿಮಾದಲ್ಲಿ ತನ್ನ ಸ್ನೇಹಿತನ ಪತ್ನಿಯನ್ನೇ ಒಂದು ಕ್ಷಣ ಮೋಹಿಸುವಂಥ ಒಂದು ನೆಗೆಟಿವ್ ಪಾತ್ರವನ್ನು ಒಪ್ಕೋತಾರಲ್ಲ, ಅದು ಎಂಥ ಒಬ್ಬ ನಟನಿಗೂ ಒಂದು ಎದೆಗಾರಿಕೆ ಬೇಕು.
ಹೌದು. ಹ್ಞೂ ಹೌದು,
ಇಮೇಜಿಗೆ ಕಟ್ಟು ಬೀಳೋರಾಗಿದ್ದರೆ Rajkumar ಅವರು ಅದನ್ನ ಒಪ್ಕೋತಾ ಇರಲಿಲ್ಲ.
ಒಪ್ಕೋತಾರೆ. ಹೌದು,
ಅದಕ್ಕೂ ಮುಂಚೆ ನಮ್ಮ ಎಂ ಆರ್ ವಿಠಲ್ ಅವರು ಹಣ್ಣಲೆ ಚಿಗುರಿದಾಗ ಸಿನಿಮಾ ಮಾಡುವಾಗ ಕೂಡ ಅಷ್ಟೇ, ಅಲ್ಲಿ ನಾಗೇಂದ್ರಾಯರು ಕಲ್ಪನಾ ಅವರೇ ಮುಖ್ಯ.
ಮುಖ್ಯ. ಹೌದು.
ಆದರೆ Rajkumar ಅವರು ಅದರಲ್ಲಿ ಬಹಳ ಸೊಗಸಾಗಿ ಅಭಿನಯವನ್ನು ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಕಾಲದ ಪರೀಕ್ಷೆಯಲ್ಲಿ ಗೆದ್ದಿರುವಂಥ ಚಿತ್ರಗಳವು. ನೀವು ಹಣ್ಣೆಲೆ ಚಿಗುರಿದಾಗ ನೋಡಿ, ಉಯ್ಯಾಲೆ ನೋಡಿ, ಇವತ್ತಿಗೂ ಪ್ರಸ್ತುತ ಅನಿಸುವಂಥ ಸಿನಿಮಾಗಳು.
ಹ್ಞೂ ಹೌದು, ನಿಜ.
ಉಯ್ಯಾಲೆ ಸಿನಿಮಾದಲ್ಲಿ ಆ ಕಥೆಯನ್ನು ಬರೆದವರು ಚದುರಂಗ ಅವರು, ಸುಬ್ರಹ್ಮಣ್ಯ ರಾಜ ಅರಸು ಅವರ ಕಾವ್ಯನಾಮ ಚದುರಂಗ.
ಹ್ಞೂ ಸುಬ್ರಹ್ಮಣ್ಯ ಚದುರಂಗ.
ಅವರು ಹಿಂದೆ ಒಂದು ಸಿನಿಮಾ ಅವರೇ ನಿರ್ದೇಶನ ಮಾಡಿದರು, ಸರ್ವಮಂಗಳ. ಅದು ಅವರದ್ದೇ ಕಥೆ. ಅದು Rajkumar ಅವರ ತೊಂಬತ್ತಾರನೇ ಚಿತ್ರ.
ಹ್ಞೂ ಹ್ಞೂ
ಅಲ್ಲಿ ಕೂಡ Rajkumar ಅವರು ಕಲ್ಪನಾ ಅವರಿಗೆ ಪ್ರೇಮಿ, ಅಶ್ವಥ್ ಅವರು ನೋಡೋದಕ್ಕೆ ಸ್ವಲ್ಪ ಅಂದವಿಲ್ಲದಂಥ ಒಬ್ಬ ವಯಸ್ಸಾದವನು ಕಲ್ಪನಾ ಅವರ ಗಂಡ.
ಗಂಡ. ಹೌದು
ಇಲ್ಲಿ ಉಯ್ಯಾಲೆಯಲ್ಲಿ ಕೂಡ ಸ್ವಲ್ಪ ತನ್ನ ಕೆಲಸದ ಬಗ್ಗೆ ಒಳ್ಳೆ ಮನುಷ್ಯನೇ ಆದರೂ ಕೂಡ ಒಂದು ರೀತಿ ನವಿರಾದ ಭಾವನೆಗಳಿಲ್ಲದೆ ಇರುವಂಥ, ಕೆಲಸದ ಬಗ್ಗೆ ಗಮನ ಇರುವಂಥ ಒಬ್ಬ ಮಧ್ಯವಯಸ್ಕ ಗಂಡ.
ಹೌದು, ಗಂಡ. ಹೌದು, ಕಲ್ಪನಾ ಅವರಿಗೆ.
ಕಲ್ಪನಾ ಅವರಿಗೆ ಒಂದು ರೀತಿ ಕಾವ್ಯಾತ್ಮಕವಾಗಿ ಜೀವನವನ್ನು ನೋಡುವಂಥ ಒಂದು ಪಾತ್ರ.
ಹೌದು.
ಅಲ್ಲಿ ಕೂಡ Rajkumar ಅವರು ಒಬ್ಬ ಮೂರನೇ ವ್ಯಕ್ತಿಯಾಗಿ ಪ್ರವೇಶ ಪಡೀತಾರೆ. ಅಶ್ವಥ್ ಅವರ ಸ್ನೇಹಿತನಾಗಿ ಬರ್ತಾರೆ.
ಹ್ಞೂ
ಬಂದು ಅಲ್ಲಿ ಆ ಮನೆಗೆ ಆತ್ಮೀಯರಾಗ್ತಾರೆ. ಕಲ್ಪನಾ ಅವರಿಗೆ ಅವ್ರ ಬಗ್ಗೆ ಆಕರ್ಷಣೆ ಬೆಳೆಯುತ್ತೆ, ಇವರಿಗೂ ಅವರನ್ನು ನೋಡಿ ಆಕರ್ಷಣೆ ಆಗುತ್ತೆ. ಕೊನೆಯಲ್ಲಿ ಆ ಆಕರ್ಷಣೆಯನ್ನು ಮೀರಿ ಯಾವ ರೀತಿಯಾಗಿ ಅವರು ಒಂದು ಮಾನವ ಸಂಬಂಧಗಳಿಗೆ ಬೆಲೆ ಕೊಡ್ತಾರೆ, ಸ್ನೇಹಕ್ಕೆ ಬೆಲೆ ಕೊಡ್ತಾರೆ, ನಮ್ಮ ಒಂದು ಸಂಸ್ಕೃತಿಯ ಬೇರಿಗೆ ಯಾವ ರೀತಿಯ ಬೆಲೆ ಕೊಡ್ತಾರೆ ಅನ್ನೋದನ್ನು ಎನ್ ಲಕ್ಷ್ಮೀನಾರಾಯಣ ಅವರು ಬಹಳ ಸೊಗಸಾಗಿ ಅದನ್ನು ತೆರೆ ಮೇಲೆ ತಂದಿದ್ದಾರೆ.
ಬೆಲೆ ಕೊಡ್ತಾರೆ ಅಂತ. ಹೌದು
ಆ ಚಿತ್ರದಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಹಾಡುಗಳು.
ಹಾಂ, ಉಯ್ಯಾಲೆನಲ್ಲಿ.
ಇದು ಹಾಡುಗಳ ಪುಸ್ತಕನೇ ಆದ್ದರಿಂದ ಅದ್ರ ಬಗ್ಗೆ ಉಲ್ಲೇಖ ಮಾಡಲೇಬೇಕು.
ಹಾಂ ಹಾಂ
ನೋಡಿ, ಇಲ್ಲಿ ವಿಜಯ ಭಾಸ್ಕರ್ ಅವರ ಸಂಗೀತ, ನಾಲ್ಕು ಜನ ಸಂಗೀತ ಬ್ರಹ್ಮರು ನಿಮ್ಮ ಚಿಕ್ಕಪ್ಪನವರು ಹೇಳೋ ಹಾಗೆ.
ಸಂಗೀತ
ಒಬ್ಬರು ವಿಜಯ ನರಸಿಂಹ, ಇನ್ನೊಬ್ಬರು ಆರ್ ಎನ್ ಜಯಗೋಪಾಲ್, ಮತ್ತೊಬ್ಬರು ಗೀತಪ್ರಿಯ, ಇನ್ನೊಬ್ಬರು ಚಿ ಉದಯಶಂಕರ್.
ಉದಯಶಂಕರ್
ಇರೋದು ಐದು ಹಾಡು, ಆದರೆ ನಾಲ್ಕು ಜನ ಅದನ್ನು ಬರೆದಿದ್ದಾರೆ.
ಬರೆದಿದ್ದಾರೆ.
ಇಲ್ಲಿ ಆ ಪುಟ್ಟ ಮಗು ಒಂದು ಬರುತ್ತಲ್ಲ, ಕಲ್ಪನಾ ಅವರ ಮಗು, ಆ ಮಗು ತೀರ್ಕೊಂಡ ಮೇಲೇ ಅವರು ಇಬ್ಬರು ಸ್ವಲ್ಪ ಹತ್ತಿರವಾಗೋದು.
ಮಗು ಹತ್ರ ಆಗೋದು. ಹೌದು
ಅಲ್ಲಿ ಒಂದು ಆ ಮಗುವಿನ ಜೊತೆ ಹಾಡೋ ಹಾಡಿದೆಯಲ್ಲ, ಅದು ಎಷ್ಟು ಸೊಗಸಾಗಿದೆ ಅಂದರೆ, ಕಳ್ಳ ಕಪಟ ಅರಿಯದಂಥ ಪುಟ್ಟ ವಯಸ್ಸು, ಹಾಲಿನಂಥ ಮನಸ್ಸಿನ ಹಸುಗೂಸು, ಲಾಲಿಸೆ ಕೂಸು ಪೂಜಿಸೆ ದೈವ, ಲಾಲಿಸೆ ಕೂಸು ಪೂಜಿಸೆ ದೈವ ಎಂದು ಹೀಗೆ ಮಗುವೇನೇ ಆಗಿರಲೇಸು. ಆರ್ ಎನ್ ಜಯಗೋಪಾಲ್ ಅವರು ಬರೆದಿರೋದು. ಆ ಮಗುವನ್ನು ನಾವು ದೇವರಾಗಿಯೂ ನೋಡ್ಬೋದು, ಮಗುವಾಗಿಯೂ ನೋಡ್ಬೋದು.
ಹೌದು.
ಆ ಮಗು ಹಾಗೇ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಬರೀತಾರೆ. ಅದಾದಮೇಲೆ ಆ ಮಗು ಮರಣ ಹೊಂದಿದಾಗ ಒಂದು ಶೋಕಗೀತೆ ಬರುತ್ತೆ.
ಹ್ಞೂ
ಅದು ಅಷ್ಟೇ ಎಷ್ಟು ಅದ್ಭುತವಾಗಿದೆ ಅಂದರೆ, ಗೀತಪ್ರಿಯ ಅವರು ತುಂಬ ಸರಳವಾದ ಪದಗಳನ್ನು ಬಳಸಿ ಅದ್ಭುತವಾದ ಅರ್ಥವನ್ನು ಸೃಷ್ಟಿಸ್ತಾ ಇದ್ದಂತಹ ಒಬ್ಬ ಇವರು. ಅಲ್ಲಿ ಆ ನಗುತ ಹಾಡಲೆ ಹಾಡಿದೆಯಲ್ಲ, ಅದರಲ್ಲಿ ಮುರಳಿಯೇ ಒಡೆದಿರೇ ಮಧುರನಾದ ನುಡಿಸಲೇ, ಎಷ್ಟು ಅದ್ಭುತವಾಗಿ ಅದನ್ನು ಬರ್ಕೊಂಡು ಹೋಗ್ತಾರೆ ಅಂದರೆ, ಪ್ರೀತಿಯ ದಾಹಕ್ಕೆ ಕಣ್ಣ ನೀರ ಕುಡಿಸಲೆ, ಗಾಳಿಯ ನಡುವೆಯೇ ಪ್ರೀತಿ ದೀಪ ಹಿಡಿಯಲೆ, ಏಕೆ ಇಂಥ ಶೋಧನೆ ಎಂದು ವಿಧಿಯ ಕೇಳಲೆ.
ಹೌದು, ಭಾಳ ಚೆನ್ನಾಗಿದೆ. ಹೌದು,
ಜೊತೆಗೆ ಆರ್ ಎನ್ ಜಯಗೋಪಾಲ್ ಬರೆದಿರೋ ಇನ್ನೊಂದು ಹಾಡಿದೆಯಲ್ಲ, ಯಾವ ಕನ್ನಡದ ಪ್ರಸಿದ್ಧ ಕವಿಗಳ ಹಾಡಿಗೂ ಅದು ಕಡಿಮೆ ಇಲ್ಲದೆ ಇರುವಂಥ ಒಂದು ಹಾಡು, ದೋಣಿಯೊಳಗೆ ನೀನು ಕರೆಯ ಮೇಲೆ ನಾನು, ಪಿ ಸುಶೀಲಾ ಅವರು ಅದ್ಭುತವಾಗಿ ಹಾಡಿರುವಂಥ ಒಂದು ಗೀತೆ.
ಕಡಿಮೆ ನಾನು. ಹೌದು ಹೌದು
Raj Kumar ಅವರು, ನೀವು ಆವಾಗಲೇ ಹೇಳಿದ್ರಿ ಯಾವುದು ಮಹಿಷಾಸುರ ಮರ್ದಿನಿ ಚಿತ್ರದಲ್ಲಿ ಒಂದು ಯುಗಳ ಗೀತೆ ಹಾಡಿದ್ದಾರೆ, ತಂದಿತು ತುಂಬಿತು ಮನವ ತಂದಿತು ಸುಖವ, ಆ ಹಾಡನ್ನು.
ಹೌದು, ತುಂಬಿತು ಬನ್ನ ಸುಖವ. ಹೌದು,
ಅದೆಲ್ಲ ಅವರ ಆರಂಭದ ದಿನಗಳಲ್ಲಿ ಹಾಡಿದ್ದು. ಒಂದು ಸಾರಿ ಪಿ ಬಿ ಶ್ರೀನಿವಾಸ್ ಅವರು ಅವರಿಗೆ ಗಾಯಕರಾಗಿ ಪ್ರತಿಷ್ಠಾಪಿತರಾದ ಮೇಲೆ ಅವ್ರು ಹಾಡಕ್ಕೆ ಹೋಗಲಿಲ್ಲ.
ಹೋಗಲಿಲ್ಲ. ಹೌದು,
ಅವರು ಮುಂದೆ ಹಾಡಿದ್ದು ಸಂಪತ್ತಿಗೆ ಸವಾಲಿಗೆ. ಆ ಸಂಪತ್ತಿಗೆ ಸವಾಲಿಗಿಂತ ಮೊದಲು ಈ ಚಿತ್ರದಲ್ಲಿ ಅವರು ಇಡೀ ದೋಣಿಯೊಳಗೆ ನೀನು ಕರೆಯ ಮೇಲೆ ನಾನು ಹಾಡನ್ನು ಯಾವುದೇ ಒಂದು ವಾದ್ಯದ ಸಹಾಯ ಇಲ್ಲದೆ ಹಾಡಿ ತೋರಿಸ್ತಾರೆ. ಅದೇ ರಾಗದಲ್ಲಿ ಆಮೇಲೆ ಕಲ್ಪನಾ ಅವರು ಅದನ್ನು ಸುಶೀಲಾ ಅವರ ಕಂಠದಲ್ಲಿ ಹಾಡ್ತಾರೆ.
ಹಾಂ, ಹಾಡ್ತಾರೆ, ಚಿತ್ರದಲ್ಲಿ ಬರುತ್ತೆ. ಹೌದು ಹೌದು.
ಅಂದರೆ ಈ ರೀತಿಯ ಕೆಲವು ವೈಶಿಷ್ಟ್ಯಗಳಿದೆಯಲ್ಲ, ಆ ವೈಶಿಷ್ಟ್ಯಗಳನ್ನು ನಾವು ಗುರುತಿಸೋದಕ್ಕೆ ನಿಮ್ಮ ಚಿಕ್ಕಪ್ಪ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಒಂದು ಪುಸ್ತಕವನ್ನು ಕೊಡೋ ಮೂಲಕ.
ಬಹಳ ಸೊಗಸಾಗಿ ಹೇಳಿದ್ರಿ ಸರ್. ಅಂದರೆ ಅದೇ ಪ್ರತಿ ಪುಸ್ತಕರಿಗೂ ಈಗ ಪ್ರತಿ ಪುಸ್ತಕದಲ್ಲೂ ಲೇಖಕರಿಗೆ ಯಾವಾಗ ಬಹಳ ಸಂತೋಷ ಆಗುತ್ತೆ ಅಂದರೆ ಈ ರೀತಿ ಜನಗಳಿಗೆ ತಲುಪಿದಾಗ.
ಹ್ಞೂ
ಯಾಕೆಂದರೆ ನಾವು ಇಬ್ಬರು ಓದುಗರೇನೆ.
ಹೌದು.
ಆ ರೀತಿ ಇದೇ ಕಾರಣಕ್ಕೆ ಈಗ ನಾವು Total Kannada ವಾಹಿನಿ ಮೂಲಕ ಯಾಕೆ ಇನ್ನೊಂದು ಮೂರ್ನಾಲ್ಕು ಸಂಚಿಕೆ ಮಾಡೋಣ ಅಂತ ಅನಿಸಿದ್ದು ಅಂದರೆ ಇದು ಒಂದೇ ಕಾರಣಕ್ಕೆ.
ಹ್ಞೂ ಹ್ಞೂ
ಈ ರೀತಿ ವೈಶಿಷ್ಟ್ಯಗಳಿದೆ ಅನ್ನೋದು ವೀಕ್ಷಕರಿಗೆ, ಆ ಮೂಲಕ ಓದುಗರಿಗೆ ಮುಟ್ಟಬೇಕು.
ಹೌದು.
ಅಂದರೆ ಎಲ್ಲದನ್ನೂ ಹೇಳಲಿಕ್ಕಲ್ಲ, ಆದರೆ ಹೌದು ಈ ರೀತಿ ವೈಶಿಷ್ಟ್ಯಗಳಿದೆ ಪುಸ್ತಕದಲ್ಲಿ, ಈ ಪುಸ್ತಕನ ಓದೋಣ ಅಂದರೆ ಪುಸ್ತಕದಲ್ಲಿ ಫೋಟೋಗಳನ್ನು ಬಳಸಿರೋದು ಕೇವಲ ಬೇಕು, ಅದು ಇರಲಿ ಅನ್ನೋ ಕಾರಣಕ್ಕೆ ಇರಬೇಕು, ಆದರೆ ಅಷ್ಟಕ್ಕೆ ಸೀಮಿತ ಆಗ ಆಗಬಾರ್ದು.
ಹ್ಞೂ ಅಲ್ಲ, ಇರಬೇಕು, ಯಾಕೆಂದರೆ ಆಗಬಾರ್ದು.
ಹೌದು ಸರ್, ನೀವು ಹೇಳಿದರೆ ಈಗ ಯಾವುದೇ ಕನ್ನಡ ಸಾಹಿತ್ಯಗಳ ಕವಿತೆಗಿಂತ ಅದು ಕಡಿಮೆ ಇಲ್ಲ ಅಂತ ಉಯ್ಯಾಲೆನಲ್ಲಿ.
ಹ್ಞೂ ಖಂಡಿತ ಹ್ಞೂ
ಅದೇ ಒಂದು ನಿಟ್ಟಿನಲ್ಲೇ ನಾನು ಅದನ್ನು ಮುಂದುವರಿಸ್ತೀನಿ. ಚಿತ್ರ ನೂರ ತೊಂಬತ್ತೈದು ಧ್ರುವತಾರೆ.
ಹ್ಞೂ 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 ಹ್ಞೂ
ಇದರಲ್ಲಿ ಬಹಳ ತುಂಬ ಪ್ರಸಿದ್ಧವಾದ ಹಾಡು, ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ ನಲ್ಲ ನಿನ್ನ ಸಂದೇಶವ ನನಗೇ ಹೇಳಿದೆ ಅಂತ.
ಹ್ಞೂ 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 ಹೌದು.
ಇದಕ್ಕೆ ಲೇಖಕರು ಜಗನ್ನಾಥ್ ಜೋಯಿಸರು ಬರೆಯೋ ಟಿಪ್ಪಣಿ ಇದೆಯಲ್ಲ, ಪುಟ ಎಂಟುನೂರ ಎರಡು ಮತ್ತು ಎಂಟುನೂರ ಮೂರು ಈ ಪುಸ್ತಕದಲ್ಲಿ, ಚಿತ್ರ ಧ್ರುವತಾರೆ.
ಹ್ಞೂ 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 ಹೌದು.
ಬಹಳ ಸೊಗಸಾಗಿದೆ ಈ ಟಿಪ್ಪಣಿ. ಯಾಕೆಂದರೆ ಮೊದಲಿಗೆ ತಗೋತಾರೆ ಕಾಳಿದಾಸನ ಬಗ್ಗೆ.
ಹ್ಞೂ
ಯಾಕೆಂದರೆ ಇಡೀ ಮೋಡ ಮೇಘ ಅಂತ ಬಂದ ತಕ್ಷಣ ನಮ್ಮ ಭಾರತೀಯ ಪರಂಪರೆಯಲ್ಲಿ ಸ್ವಲ್ಪ ಓದ್ಕೊಂಡಿರೋರ್ಗೂ ಗೊತ್ತಾಗೋದು, ನೆನಪಿಗೆ ಬರೋದು ಅಂದರೆ ಮೇಘದೂತ.
ಹ್ಞೂ ಮೇಘ ಸಂದೇಶ, ಮೇಘದೂತ.
ಮೇಘದೂತ ಮೇಘದೂತ ಕಾವ್ಯ, ಅದರಿಂದ ಎಷ್ಟೆಲ್ಲ ದೂತಗಳು ಪ್ರಾರಂಭ ಆದವು.
ಹ್ಞೂ ಹ್ಞೂ
ಇಲ್ಲಿ ವರಕವಿ ಬೇಂದ್ರೆಯವರು ಕನ್ನಡ ಮೇಘದೂತದಲ್ಲಿ ಹೀಗೆ ಬರೀತಾರೆ: ಹಿಂದಾಗಲಿಲ್ಲ ಮುಂದಾಗಲಾರ ಕವಿ ಕಾಳಿದಾಸ ನೀನು, ಶೃಂಗಾರದಿಂದೆ ನವಭಕ್ತಿ ರಸವ ಹೊಮ್ಮಿಸುವ ದಿವ್ಯ ಭಾನು, ರಸವತಿಯು ನಿನ್ನ ಸರಸ್ವತಿಯು ಸವಿಗೆ ತುಟಿ ಮುದ್ದು ಹಾಲು ಜೇನು, ಕನ್ನಡದೊಳ್ ಇಂದು ಕನ್ನಡಿಸಿದಂತೆ ಮೂಡಿರುವಳ್ ಇಲ್ಲಿ ತಾನು.
ಹ್ಞೂ
ಕನ್ನಡದೊಳ್ ಇಂದು ಕನ್ನಡಿಸಿದಂತೆ ಮೂಡಿರುವಳು ಇಲ್ಲಿ ತಾನು. ಹೀಗೆ ಬೇಂದ್ರೆಯವರು ಅವರ ಮೇಘದೂತದಲ್ಲಿ ಕಾಳಿದಾಸನ ಬಗ್ಗೆ ಪ್ರಾಮಾಣಿಕವಾಗಿ ಹೇಗೆ ಕಾಳಿದಾಸನನ್ನು ಹೊಗಳಿದ್ದಾರೆ ಅಂತ.
ಹ್ಞೂ ಹ್ಞೂ
ಅದೇ ರೀತಿ ಮುಂದೆ ಕಾಳಿದಾಸನ ಬಗ್ಗೆ ಇಲ್ಲಿ ಟಿಪ್ಪಣಿ ಬರುತ್ತೆ. ಆನಂತರ ಕಾಳಿದಾಸನ ಮೇಘದೂತ ಹೇಗೆ ಇಲ್ಲಿ ಉದಯಶಂಕರ್ ಅವರಿಗೆ ಪ್ರಭಾವ ಬೀರಿದೆ ಅಂತ ಇಲ್ಲಿ ಕೇಳಲಿಕ್ಕೆ ಚಿತ್ರಗೀತೆ ಅನಿಸುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ನೀವು ಹೇಳಿದ್ರಲ್ಲ, ಯಾವುದೇ ಬರೀ ಸಮಕಾಲೀನ ಕವಿಗಳನ್ನು ಬಿಟ್ಬಿಡಿ, ಹಿಂದಿರುವ ನಮ್ಮ ಪರಂಪರೆಯ ಕವಿಗಳನ್ನು ಹೇಗೆ ಅಭ್ಯಾಸ ಮಾಡಿರಬೇಕು.
ಹ್ಞೂ ಹ್ಞೂ
ಉದಯಶಂಕರ್ ಅಂತವರು, ವಿಜಯ ನರಸಿಂಹ, ಆರ್ ಎನ್ ಜಯಗೋಪಾಲ್ ಇವರೆಲ್ಲ ಎಲ್ಲವನ್ನ ಓದ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆದರೆ ಅದನ್ನು ತದ್ವತ್ತಾಗಿ ಅನುವಾದ ಮಾಡೋದಿಲ್ಲ ಅವರು, ಅದನ್ನು ಚಿತ್ರಗೀತೆಗೆ ಎಷ್ಟು ಸೊಗಸಾಗಿ ತಂದಿರ್ತಾರೆ ಅಂತ ಇದು ಒಂದು ಉಲ್ಲೇಖ.
ಹ್ಞೂ ಹ್ಞೂ.
ಧ್ರುವತಾರೆನಲ್ಲಿ ಮೇಘದೂತದ ಬಗ್ಗೆ ಅಲ್ಲಿ ವರಕವಿ ಬೇಂದ್ರೆ ಅವರು ಹೇಗೆ ಬರೆದಿದ್ದಾರೆ ಕಾಳಿದಾಸನ ಬಗ್ಗೆ, ಅದರ ಬಗ್ಗೆ ಟಿಪ್ಪಣಿ ಇದೆ.